Hi guys, welcome to my channel. ಹೇಗಿದ್ದೀರಾ ಎಲ್ಲರೂ? ಸೊ ನಾನಿವತ್ತು ನಿಮಗೆ 3 ಆರಿ ವರ್ಕ್ ಬ್ಲೌಸ್ ಡಿಸೈನ್ನ ತೋರಿಸ್ತಿದ್ದೇನೆ. ಸೊ ಹೇಗೆ ಬಂದಿದೆ ಮತ್ತು ಅದರ Price ಎಷ್ಟು, ಸೊ ನಾವೇನು ಚೇಂಜಸ್ ಮಾಡಬೇಕು ಅಂದರೆ ಕಸ್ಟಮರ್ ಕೊಟ್ಟಿರುವ ಬ್ಲೌಸ್ ಡಿಸೈನ್ ಒಂದು, ಅವರು ಕೊಟ್ಟಿರುವ ಬ್ಲೌಸ್ ಪೀಸ್ ಒಂಥರ ಇದ್ದರೆ ಹೇಗೆ ಚೇಂಜಸ್ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಈ ವಿಡಿಯೋನ ಎಂಡ್ವರೆಗೆ ನೋಡಿ. ನಾನು ಮಾಡಿರೋ ವರ್ಕ್ ಇದು, ಎಷ್ಟು Price ತಗೊಂಡೆ, ಯಾವ ಮೆಟೀರಿಯಲ್ ಹಾಕಿದ್ದೇನೆ ಮತ್ತು ಯಾವ ಡಿಸೈನ್ ಇದೆ, ಸೊ ಎಷ್ಟು ಚಾರ್ಜಸ್ ಆಗುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೇನೆ. ಸ್ಟಾರ್ಟಿಂಗ್ ನಾನು ಸ್ವಲ್ಪ ಸಿಂಪಲ್ ಡಿಸೈನ್ ತೋರಿಸ್ತೇನೆ ನಾನು ನಿಮಗೆ. ಓಕೆ, 3 ಬ್ಲೌಸ್ ಇದೆ, ಒಂದೇ ಕಸ್ಟಮರ್ ಇದು 3 ಬ್ಲೌಸು. ಸೊ ಸ್ಟಾರ್ಟಿಂಗ್ ಇದು ಬ್ರೊಕೆಟ್ ಅಲ್ಲ, ಟಿಶ್ಯೂ ಸಿಲ್ಕ್ ಸ್ಯಾರಿ. ಸೊ ಅದರದ್ದು ಬ್ಲೌಸು. ಬಟ್ ನೀವು ನೋಡ್ಬೋದು ಇದು ಎಷ್ಟು ಶೇಡ್ ಇದೆ ಅಂದರೆ ಕ್ಲೋತು. ಸೊ ನಿಮ್ಗೆ ಇದಕ್ಕೆ ಏನಾದರೂ ಸಿಂಪಲ್ ವರ್ಕ್ ಮಾಡ್ತೇನೆ ಅಂದರೆ ಖಂಡಿತ ಆಗಲ್ಲ. ಅಂದರೆ ಕಸ್ಟಮರ್ ಕೊಟ್ಟಿರೋ ಡಿಸೈನ್ ಬೇರೆನೆ, ಅದರಲ್ಲಿ ಚೈನ್ ಸ್ಟಿಚ್ ಬಂದು ಸ್ವಲ್ಪ ಥ್ರೆಡ್ ವರ್ಕ್ ಎಲ್ಲ ಇತ್ತು. ಬಟ್ ಇದರಲ್ಲಿ ಥ್ರೆಡ್ ವರ್ಕ್ ಅಂತೂ ಕಾಣಲಿಕ್ಕೆ ಚಾನ್ಸೇ ಇಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಚೇಂಜಸ್ ಮಾಡಿದೆ. ಕ್ಲಿಪ್ ಸ್ಟೋನು ವಿತ್ ಪರ್ಲ್ ಮತ್ತು ಶುಗರ್ ಬೀಡ್ ಯೂಸ್ ಮಾಡಿದ್ದೇನೆ. ಸೊ ನೋಡಿ, ಇದು ಸ್ಲೀವ್ ಡಿಸೈನ್ ಬರುತ್ತೆ ಇದರದ್ದು. ಇದು ಸ್ಲೀವ್ ಡಿಸೈನ್ ವಿತ್ ಪರ್ಲ್. ನೀವು ಡಿಸೈನ್ ನೋಡ್ಬೋದು ಹೇಗೆ ಇದೆ ಅಂತ. ಸೊ ಮೇಲೆ ಕೂಡ ಬುಟ್ಟಾಸಿಗೆ ಕೂಡ ನಾನು ಪರ್ಲ್ ಡಿಸೈನ್ ಕೊಟ್ಟು ಔಟರ್ ಲೈನ್ ಇದೇ ಕೊಟ್ಟಿದ್ದೇನೆ, ಅಂದರೆ ಶುಗರ್ ಬೀಡ್ ಕೊಟ್ಟಿದ್ದೇನೆ. ಇದು ಸ್ಲೀವ್ ಡಿಸೈನ್. ಸೊ ಇದರದ್ದು 2 ಸ್ಲೀವ್ಸ್ ಹೀಗೆ ಬರುತ್ತೆ, ಆಯಿತಾ? ಸ್ಲೀವ್ಸ್ ನೋಡಿದ್ರಲ್ಲ ಈ ರೀತಿ. ಮತ್ತು ಇದರದ್ದು neck design, front neck design ನೋಡಿ, ಸೇಮ್ ಬ್ಯಾಕ್ ನೆಕ್ ಕೂಡ ಸೇಮೇ ಬರುತ್ತೆ. ಸ್ಲೀವ್ ಬಾರ್ಡರ್ ಹೇಗೆ ಕೊಟ್ಟಿದ್ದೇವೆ ಹಾಗೆಯೇ ನಾವು ನೆಕ್ ಡಿಸೈನ್ ಕೂಡ ಕೊಟ್ಟಿದ್ದೇವೆ ನೋಡಿ. ನೆಕ್ ಡಿಸೈನ್ ಈ ರೀತಿ ಬರುತ್ತೆ. ಸೊ ನೋಡಿ, ಇದು ನೆಕ್ ಡಿಸೈನ್. ಈ ಸಾರಿದು, ಈ ಬ್ಲೌಸಿದ್ದು ಸಾರಿ ಬಂದ್ಬಿಟ್ಟು ಸ್ವಲ್ಪ ಚಾಕ್ಲೇಟ್ ಬ್ರೌನ್ ಟೈಪ್ ಇದೆ, ಶೇಡ್ ಇದೆ ಕ್ಲೋತು. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಸ್ವಲ್ಪ ಆ ಕಾಫಿ ಬ್ರೌನ್ ಕಲರಿಗೆ ಮ್ಯಾಚ್ ಆಗುವಂತಹ ಕ್ಲಿಪ್ ಸ್ಟೋನ್ ಯೂಸ್ ಮಾಡಿದ್ದೇನೆ ಮತ್ತು ಪರ್ಲ್ ಯೂಸ್ ಮಾಡಿದ್ದೇನೆ. ನೋಡ್ಬೋದು, ನಾನು ಕ್ಯಾಮ್ರಾಗೆ ಹತ್ತಿರ ತಗೊಂಡು ಬಂದು ತೋರಿಸ್ತಿದ್ದೇನೆ ನಿಮಗೆ ವರ್ಕ್ ಹೇಗೆ ಬಂದಿದೆ ಅಂತ. ಪರ್ಲ್ ಬಂದಿದೆ ಮತ್ತು ಶುಗರ್ ಬೀಡ್ ವರ್ಕ್ ಬಂದಿದೆ. ಸೊ ಇದಕ್ಕೆ ನಾನು ಎಷ್ಟು ದಿನ ತಗೊಂಡೆ ಅಂದರೆ ಇಷ್ಟು ವರ್ಕ್ ಮಾಡಲಿಕ್ಕೆ ನನಗೆ ಅಂದರೆ ಕರೆಕ್ಟ್ ಗೊತ್ತಾಗಲ್ಲ ನಾನು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಕೂತ್ಕೊಂಡೆ ಅಂತ ಹೇಳ್ತೇನೆ ಈ ವರ್ಕಿಗೆ. ಈ ವರ್ಕಿಗೆ ನಾನು ನಿನ್ನೆ ಒಂದು 2 ಗಂಟೆಗೆ ಕೂತ್ಕೊಂಡೆ ಈ ವರ್ಕ್ ಸ್ಟಾರ್ಟ್ ಮಾಡಲಿಕ್ಕೆ. ನೈಟ್ ಒಂದು 11 ಗಂಟೆ ಆಗುವಾಗ ಫಿನಿಶ್ ಆಗಿದೆ. ಅಂದರೆ ಸ್ವಲ್ಪ ಮಿಡ್ಲಲ್ಲಿ ಎದ್ದೆ ನಾನಂದರೆ ಊಟಕ್ಕೆ, ಚಹಾ ಮಾಡಲಿಕ್ಕೆ, ಸ್ನಾನ ಮಾಡಲಿಕ್ಕೆ ಮತ್ತು ನೈಟ್ ಊಟ ಮಾಡಲಿಕ್ಕೆ. ಸೊ ಹಾಗೆಲ್ಲ ಟೈಮ್ ಹೋಗಿ ಮಧ್ಯಾಹ್ನ 2 ಗಂಟೆಯಿಂದ ನೈಟ್ 11 ಗಂಟೆ ಆಗುವಾಗ ನನಗೆ ಅಂದರೆ ಒಂದು ದಿನ ಕೂಡ ಇಲ್ಲ, ಕಂಪ್ಲೀಟ್ ಒಂದು ದಿನ ಇಲ್ಲ, ಒಂದು ಹಾಫ್ ಡೇ ಹೇಳ್ಬೋದು. ಹಾಫ್ ಡೇಯಲ್ಲಿ ನಾನು ಇಷ್ಟು ವರ್ಕ್ ಫಿನಿಶ್ ಮಾಡಿದ್ದೇನೆ. ಅಂದರೆ 2 sleeves, front neck, back neck. So ತುಂಬ ಜನ ಕೇಳ್ತಾರೆ, ಮೇಡಮ್ ನಮಗೆ ವರ್ಕ್ ಸ್ಪೀಡ್ ಆಗಬೇಕು, ಅದಕ್ಕೆ ನಾವು ಕ್ಲಾಸ್ಗೆ ಜಾಯ್ನ್ ಆಗ್ತೇವೆ ಅಂತ. ಬಟ್ ಅದು ತಪ್ಪು. ನೀವು ವರ್ಕ್ ಸ್ಪೀಡ್ ಆಗಲಿಕ್ಕೆ ಕ್ಲಾಸಿಗೆ ಜಾಯ್ನ್ ಆಗೋದು ಬೇಡ. ವರ್ಕ್ ಸ್ಪೀಡ್ ಆಗಬೇಕಂದ್ರೆ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ, ಎಷ್ಟು ಆರಿ ವರ್ಕಿಗೆ ಟೈಮ್ ಕೊಡ್ತೀರಾ, ಎಷ್ಟು ನಿಮ್ಮ ಕೈಯಿಂದ ಆರಿ ವರ್ಕ್ ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡ್ತೀರಾ, ಅದರ ಮೇಲೆ ನಿಮ್ಮ ವರ್ಕ್ ನೀಟು ಆಗುತ್ತೆ, ಸ್ಪೀಡು ಆಗುತ್ತೆ. ನಾನು ಸ್ಟಾರ್ಟಿಂಗ್ ಸೇಮ್ ವರ್ಕ್ ಮಾಡಲಿಕ್ಕೆ 2-3 ದಿನ ತಗೊಂಡದ್ದು ಇದೆ ಸೇಮ್ ವರ್ಕ್ ಮಾಡಲಿಕ್ಕೆ, ಆಯಿತಾ? ಸೊ ಈಗ ನಾನು ಹಾಫ್ ಡೇಯಲ್ಲಿ ಮಾಡ್ತೇನೆಂದರೆ ಅದು ನಾನು ಎಷ್ಟು ಜಾಸ್ತಿ ಪ್ರಾಕ್ಟೀಸ್ ಮಾಡಿದ್ದೇನೆ ಅಂದರೆ ಅದರಲ್ಲೇ ಗೊತ್ತಾಗುತ್ತೆ. ನಾವು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದರೆ ನಮ್ಮ ವರ್ಕು ಸ್ಪೀಡ್ ಆಗುತ್ತೆ, ಪ್ಲಸ್ ವರ್ಕು ನೀಟ್ ಆಗುತ್ತೆ, ಆಯಿತಾ? ಇದಕ್ಕೆ ನಾನು ಹಾಫ್ ಡೇ ತಗೊಂಡೆ. ಬಟ್ ಈ ಬ್ಲೌಸಿದು ಚಾರ್ಜ್ ಬಂದುಬಿಟ್ಟು, ಈಗ ಕೆಲವರು ಈಗ ನಾನು Price ಹೇಳುವಾಗ ಕೇಳ್ತೀರೋ, ನೀವು ಹಾಫ್ ಡೇಗೆ ಅಷ್ಟು ಚಾರ್ಜ್ ಮಾಡ್ತೀರಾ ಅಂತ. ನಾನು ಹಾಫ್ ಡೇಗೆ ಅಷ್ಟು ಚಾರ್ಜ್ ಮಾಡೋದಲ್ಲ, ಬಟ್ ಈ ಬ್ಲೌಸ್ Price ಅಷ್ಟಿದೆ. ಬಟ್ ನಾನು ಹಾಫ್ ಡೇಲಿ ಮಾಡಿದ್ದೇನೆ ಅಂದರೆ ನನ್ನ ವರ್ಕ್ ಸ್ಪೀಡ್ ಇರುವ ಕಾರಣ ಹಾಫ್ ಡೇಲಿ ಮಾಡಿದ್ದೇನೆ. ಕೆಲವರು ಇದಕ್ಕೆ 2 ದಿನ ತಗೊಂಡವರು ಇದ್ದಾರೆ, 1 ದಿನ ತಗೊಂಡವರು ಇದ್ದಾರೆ, ಅಥವಾ 4 ದಿನ ತಗೊಂಡವರು ಇದ್ದಾರೆ. ಸೊ ಅವರವ್ರದ್ದು Price ಬೇರೆ. ಬಟ್ ನನ್ನ Price ಈ ಡಿಸೈನಿಗೆ 1500 ನಾನು ಚಾರ್ಜ್ ಮಾಡಿದ್ದೇನೆ ಕಸ್ಟಮರಿಗೆ, ಆಯಿತಾ? 1500 ಕೊಡುವಷ್ಟಿದೆ, ಬಟ್ ನಾನು ಹಾಫ್ ಡೇಯಲ್ಲಿ ಕಂಪ್ಲೀಟ್ ಮಾಡಿದ್ದೇನೆ ಅಂತ ಅಷ್ಟೇ. ಬಟ್ ವರ್ಕ್ ಇದೆ, ನೀಟ್ ಇದೆ, ಏನು ನಾನು ಸ್ಪೀಡ್ ಸ್ಪೀಡ್ ಮಾಡಿ ಗಲೀಜೇನು ವರ್ಕ್ ಮಾಡಿಲ್ಲ. ಬಟ್ ನೋಡ್ಬೋದು ನೀವು, ಒಂದೇ ಒಂದು ಬಳ್ಳಿ ಆಚೆ ಈಚೆ ಆಗಲಿಲ್ಲ. ಇದು ನೀವು ಹೇಳಿದರೆ ನಂಬಲಿಕ್ಕಿಲ್ಲ, ಇದನ್ನು ನಾನು ಟ್ರೇಸೇ ಮಾಡಲಿಲ್ಲ ಡಿಸೈನ್, ಜಸ್ಟ್ ಫ್ರೀ ಹ್ಯಾಂಡಲ್ಲಿ ನಾನು ಡಿಸೈನ್ ಇದಕ್ಕೆ ಟ್ರೇಸ್ ಮಾಡಲಿಕ್ಕೆ ಆಗೋದಿಲ್ಲ. ಈ ಥರ ಕ್ಲೋತ್ ಬಂದರೆ ಕಾಣೋದಿಲ್ಲ ಟ್ರೇಸ್ ಮಾಡಿದರೆ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ, ಇದರ ಒಳಗಡೆನೆ ನಾನು ಹೀಗೆ ಹೀಗೆ ಟ್ರೇಸ್ ನನ್ನ ಫ್ರೀ ಹ್ಯಾಂಡಲ್ಲಿ ಡಿಸೈನ್ ಮಾಡ್ತಾ ಮಾಡ್ತಾ ಮಾಡಿದೆ. ನೋಡಿ ಎಷ್ಟು ಚೇಂಜಸ್ ಇದೆಯಾ? ಏನಿಲ್ಲ ನೋಡಿ, ಸೇಮ್ ಇದೆ, ಒಂದಕ್ಕೊಂದು ಸೇಮ್ ಇದೆ. ಅದು ಹೇಗೆ ಆಗೋದಂದರೆ ಸೇಮ್ ಡಿಸೈನ್ ಮಾಡಲಿಕ್ಕೆ ನಾವೆಷ್ಟು ಅದಕ್ಕೆ ಟೈಮ್ ಕೊಡ್ತೇವೆ ಅದರ ಮೇಲೆ ನಮಗೆ ವರ್ಕ್ ಸ್ಪೀಡ್ ಮತ್ತು ನೀಟ್ ಆಗುತ್ತೆ. ಸೊ ಇದೀಗ ಫಸ್ಟ್ ಬ್ಲೌಸ್ ಆಯಿತು. ಈಗ ಆರಿ ವರ್ಕ್ ಕಲ್ತ್ರೆ ನೀವು ಎಷ್ಟು ದಿನದಲ್ಲಿ ಎಷ್ಟು ಸಂಪಾದಿಸ್ಬೋದು ಅಂತ ಕೂಡ ನಿಮ್ಗೊಂದು ಐಡಿಯಾ ಸಿಗುತ್ತೆ. ನಾನೀಗ ಈ ಬ್ಲೌಸ್ ಎಂಡಿಗೆ ನಾನು ಹೇಳ್ತೇನೆ ಟೋಟಲ್ ಬ್ಲೌಸಿಗೆ ನಾನು ಎಷ್ಟು ದಿನ ತಗೊಂಡೆ ಅಂತ. ಸೊ ಇದಕ್ಕೆ ನಾನು ಅರ್ಧ ದಿನ ತಗೊಂಡೆ. ಅರ್ಧ ದಿನಕ್ಕೆ 1500, ಅರ್ಧ ದಿನಕ್ಕೆ 1500 ಅಲ್ಲ, ಆ ಡಿಸೈನಿಗೆ 1500 ಅಷ್ಟೇ. ಸೊ ಸೆಕೆಂಡ್ ಬ್ಲೌಸ್ ಇದ್ರದ್ದು ನಾನು ಹೇಳಲೇಬೇಕು. ಇದಂತೂ ನನಗೆ ತುಂಬ ಖುಷಿಯಾದ ಡಿಸೈನ್. ಯಾಕೆಂದರೆ ನನಗೆ ಬೇರೆಯವರು ಕೊಟ್ಟು ಮಾಡೋದಕ್ಕಿಂತ ಕೂಡ ಡಿಸೈನ್ ನಾನು ಓನಾಗಿ ಡಿಸೈನ್ ಮಾಡ್ತೇನಲ್ಲ, ಅಂದರೆ ನನ್ನದೇ ಒಂದು ಐಡಿಯಾದಲ್ಲಿ ನಾನು ಡಿಸೈನ್ ಮಾಡ್ತೇನಲ್ಲ, ಸೊ ಅದು ನನಗೆ ತುಂಬ ಇಷ್ಟ. ನನಗೆ ತುಂಬ ಕಸ್ಟಮರ್ ಖುಷಿಯಾಗೋದೇನೆಂದರೆ, ನನಗೆ ತುಂಬ ಕಸ್ಟಮರ್ ಬರ್ತಾರೆ, ಅವರು ಹೇಳೋದೇನು ಗೊತ್ತಾ, ಈ ಬ್ಲೌಸ್ಗೆ ನಿಮಗೆ ಹೇಗೆ ಸೂಟ್ ಆಗುತ್ತೆ ಹಾಗೆ ಮಾಡಿ ಅಂತ. ಹಾಗೆ ಅಂದರೆ ಸಾರಿ ಅವರದು, ಸಾರಿ ಬ್ಲೌಸಿದ ಹಣ ಕೊಡುವವರು ಅವರು, ಬಟ್ ಚಾಯ್ಸ್ ನನ್ನ ಮೇಲೆ ಬಿಟ್ಬಿಡ್ತಾರೆ, ಅಂದರೆ ನೀವೇ ಒಂದು ಚಂದ ಮಾಡಿ ಮಾಡಿಕೊಡಿ ಅಂತ. ಆಗ ನನಗೆ ಖುಷಿ ಆಗುತ್ತೆ. ಆಗ ಒಂದು 1,500 ಡಿಸೈನ್ ಇದ್ದರು ನಾನೊಂದು 2-2,500 ಡಿಸೈನ್ ಮಾಡ್ತೇನೆ. ಬಟ್ ನಂಗೆ ಗೊತ್ತಾಗಲ್ಲ ನನ್ನ ಓನ್ ಡಿಸೈನ್ ಮಾಡುವಾಗ ಇದು ವರ್ಕ್ ಜಾಸ್ತಿ ಆಗಿದೆ, ಅಮೌಂಟ್ ಜಾಸ್ತಿ ಆಗಿದೆ, ಬಟ್ ಚಾರ್ಜ್ ಮಾಡ್ತೇನಾ? ಮಾಡಲ್ಲ. ನಾನು ಕಸ್ಟಮರಿಗೆ ಒಂದು ಸಲ ಒಂದು ಅಮೌಂಟ್ ಹೇಳಿದರೆ ಅದೇ ಅಮೌಂಟು, ಅದಕ್ಕಿಂತ ಎಕ್ಸ್ಟ್ರಾ ಅಮೌಂಟ್ ಏನೇ ನಾನು ಹೇಳಲಿಕ್ಕೆ ಹೋಗಲ್ಲ, ಆಯಿತಾ? ಸೊ ಬನ್ನಿ ಈಗ ನಾನು ನನ್ನ ಓನ್ ಡಿಸೈನ್ ತೋರಿಸ್ತೇನೆ.
ಸೊ ಫಸ್ಟಿಗೆ ನಾನು ನಿಮಗೆ ನೆಕ್ ತೋರಿಸ್ತೇನೆ, ಯಾಕಂದರೆ ಸ್ಲೀವ್ ಸ್ವಲ್ಪ ಗ್ರ್ಯಾಂಡ್ ಇದೆ. ಇದರದ್ದು Price ಕೂಡ ನಾನು ಹೇಳ್ತೇನೆ, ಆಯಿತಾ? ಸೊ ನೋಡಿ, ಮೇನ್ ವಿಷಯ ಏನಂದರೆ ಈ ಕ್ಲೋತಿಗೆ ಈ ಕ್ಲೋತಿಗೆ ಡಿಫ್ರೆನ್ಸ್ ನೋಡಿ. ಈ ಕ್ಲೋತ್ ಸ್ವಲ್ಪ ಶೇಡ್, ಸ್ವಲ್ಪ ಅಲ್ಲ ತುಂಬ ಶೇಡ್, ಬಟ್ ಈ ಕ್ಲೋತ್ ಏನು, ಈ ಕ್ಲೋತ್ ಪ್ಲೇನ್. ಸೊ ಹಾಗಾಗಿ ನೀವು ಎಷ್ಟೇ ಸಿಂಪಲ್ ವರ್ಕ್ ಮಾಡಿ, ಎಷ್ಟೇ ಗ್ರ್ಯಾಂಡ್ ವರ್ಕ್ ಮಾಡಿ, ನಿಮ್ಮ ವರ್ಕ್ ಎಷ್ಟಿದೆ ಅಷ್ಟು ನೀಟಾಗಿ ಕಾಣುತ್ತೆ ನೋಡಿ. ಇದು ನಾನು ಆರೆಂಜ್ ಕಲರ್ ಕೊಟ್ಟಿದ್ದೇನೆ ಇಲ್ಲಿ, clip stone with sugar beads. ನೋಡಿ, ಇದರಲ್ಲಿ ನಿಮಗೆ ತುಂಬ ಮೆಟೀರಿಯಲ್ ಏನೂ ಇಲ್ಲ, just chain stitch, one line sugar bead, French knot ಸ್ಯಾರಿದು, plus ಇಲ್ಲಿ ಇದು ಕೊಟ್ಟಿದ್ದೇನೆ ನೋಡಿ, ಆ ಕ್ಲಿಪ್ ಸ್ಟೋನ್ ಕೊಟ್ಟಿದ್ದೇನೆ, ಸ್ಕ್ವೇರ್ ಶೇಪ್ ಇದೆ ಅಷ್ಟೇ, ಆಯಿತಾ? ಸೊ ಇದು back neck design, back neck design ಬರುತ್ತೆ ನೋಡಿ. ಇದು ಬ್ಯಾಕ್ ನೆಕ್ ಡಿಸೈನ್, ಇದು ಫ್ರಂಟ್ ನೆಕ್, ಸೇಮ್ ಪ್ಯಾಟರ್ನಲ್ಲಿ ಫ್ರಂಟ್ ನೆಕ್ ಡಿಸೈನ್ ಇದೆ, ಆಯಿತಾ? ಸೊ ಬನ್ನಿ, ಇದರದ್ದೀಗ ನಾನು ಸ್ಲೀವ್ ತೋರಿಸ್ತೇನೆ. ಇದು ಕಂಪ್ಲೀಟ್ ಡಿಸೈನ್ ನಂದು ಓನ್ ಡಿಸೈನ್, ಅಂದರೆ ನಂದೇ ಓನ್ ಐಡಿಯಾ ಮಾಡಿ ಮಾಡಿರೋ ಡಿಸೈನ್. ನೋಡ್ಬೋದು ನೀವು ಡಿಸೈನ್, ಆಯಿತಾ? ಸೊ ಇದೇನಂದರೆ ಕಸ್ಟಮರಿಗೆ ಇಷ್ಟು ಬಾರ್ಡರ್ ಅವರ ಕೈ ಫುಲ್ ಕವರ್ ಆಗುತ್ತೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಕೂಡ ಹೇಳಿದ್ದೇನೆ, ನಾನು ವರ್ಕ್ ಮಾಡುವಾಗ ಜಾಸ್ತಿ ಬಾರ್ಡರ್ ಇಡುವುದಿಲ್ಲ, ನನಗೆ ಇಷ್ಟ ಇಲ್ಲ. ಸೊ ಕಸ್ಟಮರ್ ಹತ್ರ ಕೇಳಿದೆ ಆಫ್ ಇಡುವ ಅಂತ, ಅವ್ರು ಹೇಳಿದರು ಓಕೆ ಆಫ್ ಇಡಿ, ಪ್ರಾಬ್ಲಮ್ ಇಲ್ಲ ಅಂತ. ಸೊ ಹಾಗಾಗಿ ನಾನು ಏನು ಮಾಡಿದ್ದೇನೆ ಅಂದರೆ ಇಷ್ಟು ಬಾರ್ಡರ್ ಲೆಸ್ ಮಾಡಿ ಮೇಲ್ಗಡೆ ವರ್ಕ್ ಮಾಡಿದೆ. ಆಗ ವರ್ಕ್ ನಮಗೆ ಪ್ಲೇನ್ ಜಾಗದಲ್ಲಿ ಬರುತ್ತೆ. ಆಗೇನಾಗುತ್ತೆ, ನಾವು ವರ್ಕ್ ಮಾಡಿದ್ದು ಕಾಣುತ್ತೆ ಕಸ್ಟಮರಿಗೆ, ಅವ್ರು ಅಮೌಂಟ್ ಕೊಡಲಿಕ್ಕೂ ಏನು ಇದಾಗಲ್ಲ, ಅವರಿಗೆ ಖುಷಿ ಆಗುತ್ತೆ. ನೋಡಿ, ಇದು ನನ್ನ ಓನ್ ಡಿಸೈನ್, ಆಯಿತಾ? ಸೊ ಇದರದ್ದು Price ಇದು ಕೂಡ ಹೇಳ್ತೇನೆ ನಾನು. ಇದರಲ್ಲಿ ನೀವು ನೋಡ್ಬೋದು ನೋಡಿ, ಕಂಪ್ಲೀಟ್ ನಾನು ಔಟರ್ ಲೈನ್ ಕೊಟ್ಟಿದ್ದೇನೆ, ಗ್ಲಾಸ್ ಬೀಡ್ಸ್ ಹಾಕಿದ್ದೇನೆ, ಶುಗರ್ ಬೀಡ್ಸ್ ಇದೆ, ಕ್ಲಿಪ್ ಸ್ಟೋನ್ ಇದೆ, ಮತ್ತು ಅವರದ್ದೇ ಸಾರಿ ಕಲರ್ ಥ್ರೆಡ್ ಇದೆ, ಆಯಿತಾ? ಇದು ಸ್ಟಿಚ್ ಆದಮೇಲಂತೂ ಸೂಪರಾಗಿ ಕಾಣ್ಬೋದು ಈ ಡಿಸೈನ್. ಸೊ ಇದರದ್ದು Price ಹೇಳ್ತೇನೆ. ಸೊ ನಾನು ಅವರಿಗೆ ಎಷ್ಟಕ್ಕೆ ಮಾಡಿಕೊಟ್ಟೆ ಅಂತ ಹೇಳ್ತೇನೆ, ಬಟ್ ಇದರದ್ದು ನೆಕ್ಸ್ಟ್ Price ಹೇಳ್ತೇನೆ ನಾನು. ಇದು ಓನ್ ಡಿಸೈನ್ ಆದ ಕಾರಣ ಇದು ನಾನು ಫಸ್ಟ್ ಮಾಡಿರೋ ಡಿಸೈನ್. ಅವರು ನನಗೆ 1500 ರೇಂಜಲ್ಲಿ ಮಾಡಿಕೊಡಿ ಅಂತ ಹೇಳಿದರು. ಬೇರೆ ಡಿಸೈನ್ ಅವರು ಸೆಲೆಕ್ಟ್ ಮಾಡಿದರು, ಆಯಿತಾ? ಸೊ ಅವರಿಗೆ ಅಂದರೆ ಮದುವೆಗೆ ಹಾಕ್ಲಿಕ್ಕಂತೆ, ಇದು ಅವರದ್ದು, ಅವರ ಮದುವೆ ಅಲ್ಲ, ಅವರ ಬ್ರದರ್ ಇದೇನೋ ಮದುವೆಗೆ ಹಾಕಲಿಕ್ಕೆ. ನಂಗಾಯ್ತು ಅಷ್ಟು ಸಿಂಪಲ್ ಡಿಸೈನ್ ಮಾಡಿದರೆ, ನನಗೂ ಇಂಥ ಪ್ಲೇನ್ ಕ್ಲಾತಲ್ಲಿ ಮಾಡೋದಂದರೆ ತುಂಬ ಇಷ್ಟ. ಸೊ ಇದಕ್ಕೆ ನನಗೆ 1.5 ಡೇ ಅಂದರೆ 1.5 ದಿನ ಹಿಡಿದಿದೆ, ಆಯಿತಾ? 1.5 ದಿನ ಹಿಡಿದಿದೆ. ಸೊ ಇದು ಈಗ ನೀವು ಯಾರಾದರೂ ಈ ವಿಡಿಯೋ ನೋಡುವವರು ಮಾಡಿಸೋದಾದರೆ ನಾನು ಇದಕ್ಕೆ 2000 ಚಾರ್ಜ್ ಮಾಡ್ತೇನೆ. ಆ ನೆಕ್ ಮತ್ತು ಇಂಥ ಸ್ಲೀವ್ಸು ಆಫ್ ಇದು ಬರುತ್ತೆ, ಇಷ್ಟು ವರ್ಕ್ ಬರುತ್ತೆ, ಇಷ್ಟು ಬಾರ್ಡರ್ ಪ್ಲೇನ್ ಇರುತ್ತೆ. ಓಕೆ, ಇದಕ್ಕೆ ನಾನು 2000 ಚಾರ್ಜ್ ಮಾಡ್ತೇನೆ. ಸೊ ಈ ಕಸ್ಟಮರಿಗೆ ನಾನು 1500ಗೆ ಮಾಡಿಕೊಟ್ಟಿದ್ದೇನೆ, ಯಾಕಂದರೆ ಅವರು 1500 ರೇಂಜ್ ಇದೆ ಕೇಳಿದರು. ಸೊ ಪರವಾಗಿಲ್ಲ, 500 ರೂಪಾಯಿ ಅಲ್ಲ, ಸೊ ಹಾಗಾಗಿ. ಬಟ್ ವರ್ಕ್ ಆದಮೇಲೆ ಗ್ರ್ಯಾಂಡ್ ಆಯಿತು. ಹಾಗಂತ ನಾನು ಅವರಿಗೆ ಎಕ್ಸ್ಟ್ರಾ ಚಾರ್ಜಸ್ ಏನು ಮಾಡಲಿಲ್ಲ. ಸೊ ಅವರಿಗೆ 1500ಗೆ ಈ ಡಿಸೈನ್ ಮತ್ತು ಆ ಡಿಸೈನ್ ಮಾಡಿಕೊಟ್ಟಿದ್ದೇನೆ.
ಸೊ ನೋಡ್ಬೋದು, ಇದು ನಿಮಗೆ ಫಿನಿಶ್ ಆದಮೇಲೆ ಎಷ್ಟು ಸೂಪರ್ ಕಾಣ್ಬೋದು ಅಂದರೆ, ಇದು ಮೇಲ್ಗಡೆ ಬರುತ್ತೆ ಪ್ಲೇನ್ ಆಯಿತಾ, ಈ ಕೆಳಗಡೆ ಬಾರ್ಡರ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ನಾನು ತಗೊಂಡ ಟೈಮ್ 1.5 ದಿನ. ಇದಕ್ಕೆ ನಾನು 1,500 ತಗೊಂಡೆ. 1.5 ದಿನ ಪ್ಲಸ್ ಅದಕ್ಕೆ ಅರ್ಧ ದಿನ, 2 ದಿನದಲ್ಲಿ ನಾನು ಎಷ್ಟು ಅರ್ನ್ ಮಾಡಿದೆ ಅಂದರೆ 1.5 1.5 3,000 ಆಯಿತು ಆಯಿತಾ. ಸೊ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡುವ. ಇನ್ನೊಂದು ಸಲ ನೋಡೋದಾದರೆ ನೋಡ್ಬೋದು ನಿಮಗೆ ಡಿಸೈನ್ ಯಾವ ರೀತಿ ಬಂದಿದೆ ಅಂತ. ಸೊ ನೋಡಿ, ಇದು ಸ್ಲೀವ್ಸ್ ಆಯಿತಾ, ಗ್ರ್ಯಾಂಡ್ ಬಂದಿದೆ. ಅಂದರೆ ಇಂಥ ಪ್ಲೇನ್ ಕ್ಲಾತಲ್ಲಿ ನಾವು ಎಷ್ಟು ವರ್ಕ್ ಮಾಡಿದರೂ ಅಷ್ಟು ಗ್ರ್ಯಾಂಡ್ ಕಾಣುತ್ತೆ. ಬಾರ್ಡರ್ ಲೈನಿಗೆ ನಾನು ಚೈನ್ ಸ್ಟಿಚ್ ಕೊಟ್ಟಿದ್ದೇನೆ, ಬಟ್ ಬಾರ್ಡರ್ ಇದಲ್ಲ, ಕಟಿಂಗ್ ಬಾರ್ಡರ್ ಇಲ್ಲಿ ಬರುತ್ತೆ ನೋಡಿ, ಇಲ್ಲಿವರೆಗೆ ಇದೆ ಬಾರ್ಡರ್ ಡಿಸೈನ್ ಆಯಿತಾ. ಇದು ಮತ್ತು ನೆಕ್ ವರ್ಕ್ ಕೂಡ ಸೇಮ್ ಇದೆ. ಚೈನ್ ಸ್ಟಿಚ್ ಎಲ್ಲ ಹತ್ರ ಹತ್ರ ಕೊಟ್ಟರೆ ನೀಟ್ ಕಾಣುತ್ತೆ ವರ್ಕ್. ಸೊ ಬನ್ನಿ ಈಗ ನಾವು ನೆಕ್ಸ್ಟ್ ಡಿಸೈನ್ ನೋಡುವ. ನೆಕ್ಸ್ಟ್ ಡಿಸೈನ್ ಅಂತೂ ನಿಮಗೆ ನೋಡಿದ್ರೇ ಫುಲ್ ಖುಷಿ ಆಗ್ಬೋದು. ಬ್ರೈಡಲ್ ಬ್ಲೌಸ್ ಡಿಸೈನ್ ಇದು. ಅಂದರೆ ಅವರ ತಮ್ಮನ ಮದುವೆ, ಅವರದ್ದಲ್ಲ, ಅವರಿಗೆ ಮದುವೆ ಆಗಿದೆ. ಅವರು ರಿಸೆಪ್ಷನ್ ಹಾಕಲಿಕ್ಕೆ ಸ್ವಲ್ಪ ಗ್ರ್ಯಾಂಡ್ ಮಾಡಿಸ್ತಿದ್ದಾರೆ. ಮ್ಯಾರೇಜ್ ಹಾಕಲಿಕ್ಕೆ ಸ್ವಲ್ಪ ಸಿಂಪಲ್ ಸೆಲೆಕ್ಟ್ ಮಾಡಿದರು, ಬಟ್ ನಾನು ಗ್ರ್ಯಾಂಡ್ ಮಾಡಿಯೇ ಕೊಟ್ಟಿದ್ದೇನೆ. ಈಗ ನಾವು ನೆಕ್ಸ್ಟ್ ಡಿಸೈನ್ ನೋಡೋದು. ಇದು ಕೂಡ ಟಿಶ್ಯೂ ಸಿಲ್ಕ್ ಸ್ಯಾರಿ. ಇದಂತೂ ಸೂಪರ್ ಆಗಿದೆ ಡಿಸೈನ್. ಇದರದ್ದು Price ಕೂಡ ಹೇಳ್ತೇನೆ ನಾನು. ಸೊ ಇದು ಡಿಸೈನ್, ಇದು ಸ್ಲೀವ್ ಡಿಸೈನ್. ಸ್ಲೀವ್ ಡಿಸೈನಲ್ಲಿ ನಾನು ಸೇಮ್ ಕಲರಲ್ಲಿ ಸ್ವಲ್ಪ, ಅವರ ಸಾರಿ ಕೂಡ ಸೇಮ್ ಕಲರ್ ಇರುವ ಕಾರಣ ಸ್ವಲ್ಪ ಥ್ರೆಡ್ ಎಲ್ಲ ಚೇಂಜ್ ಮಾಡಿ ಇದು ಮಾಡಿದ್ದೇನೆ ನೋಡಿ. ಹ್ಯಾಂಗಿಂಗ್ ಬೀಡ್ಸ್ ಕೂಡ ಹಾಗೆ ನಾನು ಸೇಮ್ ಕಲರ್ ಹ್ಯಾಂಗಿಂಗ್ ಬೀಡ್ಸ್ ಕೊಟ್ಟಿದ್ದೇನೆ. ನಾನು ಜಾಸ್ತಿ ಅಂದರೆ ಕೆಲವರು ಏನು ಮಾಡ್ತಾರೆ, ಗೋಲ್ಡನ್ ಸಿಲ್ವರ್ ಆ ರೀತಿ ಕೊಡ್ತಾರೆ, ಬಟ್ ನಾನು ಆ ರೀತಿ ಕೊಡಲ್ಲ. ಅವರ ಬ್ಲೌಸ್ ಯಾವ ಕಲರ್ ಇದೆ ಆ ಕಲರಲ್ಲೇ ನಂಗೆ ಇಷ್ಟ ಹ್ಯಾಂಗಿಂಗ್ ಬೀಡ್ಸ್ ಎಲ್ಲ ಕೊಡಲಿಕ್ಕೆ. ನೋಡಿ, ಹ್ಯಾಂಗಿಂಗ್ ಬೀಡ್ಸ್ ಕ್ರಿಸ್ಟಲ್ ಬೀಡ್ ಕೊಟ್ಟಿದ್ದೇನೆ. ಸೊ ಬಾರ್ಡರ್ ಡಿಸೈನ್ ಮಾಡಿದ್ದೇನೆ. ಇದು ಏನಂದರೆ ಕೈ ಮಿಡ್ಲಿಗೆ ಬರುತ್ತೆ ಡಿಸೈನ್. ಇದು ಕೂಡ ಹಾಗೆ ನಾನು ಬಾರ್ಡರ್ ಲೆಸ್ ಮಾಡಿದ್ದೇನೆ, ಹಾಫ್ ಬಾರ್ಡರ್ ಲೆಸ್ ಮಾಡಿದ್ದೇನೆ. ಅದು ಫುಲ್ ಬಾರ್ಡರ್ ಆದರೆ ಫುಲ್ ಕೈ ಕವರ್ ಆಗುತ್ತೆ ಅಂತ ಹಾಫ್ ಬಾರ್ಡರ್ ಲೆಸ್ ಮಾಡಿ ಮೇಲ್ಗಡೆಯಿಂದ ವರ್ಕ್ ಸ್ಟಾರ್ಟ್ ಮಾಡಿದ್ದೇನೆ. ಮತ್ತು ನೀವು ಇಲ್ಲಿ ಬುಟ್ಟಾಸ್ ನೋಡ್ಬೋದು. ನಾನು ಬುಟ್ಟಾಸ್ ಇಲ್ಲಿ ಕೊಟ್ಟಿರೋದು 3 mm beads with zardozi. ನೋಡಿ, ಜರ್ದೋಸಿ ಫಿನಿಶಿಂಗ್ ಇದು. ನೋಡಿ, ಫುಲ್ ಬುಟ್ಟಾಸ್ ಹತ್ರ ಹತ್ರ ಮಾಡಿದ್ದೇನೆ, ನೀವು ನೋಡ್ಬೋದು ಜರ್ದೋಸಿ ಫಿನಿಶಿಂಗ್. ಮತ್ತು ಗ್ಲಾಸ್ ಬೀಡ್ಸ್ ಇಲ್ಲಿ ನಾನು ಲೀಫಿಗೆ ಅದಕ್ಕೆ ಇದಕ್ಕೆಲ್ಲ glass beads with clip stone ಕೊಟ್ಟಿದ್ದೇನೆ. ಮತ್ತು ಪರ್ಲ್ ಯೂಸ್ ಮಾಡಿದ್ದೇನೆ, ಫ್ರೆಂಚ್ not. ನೋಡ್ಬೋದು ನೀವು ವರ್ಕ್ ಎಷ್ಟು ಗ್ರ್ಯಾಂಡ್ ಬಂದಿದೆ ಅಂತ. ಇದು ಒಂದು ವೇಳೆ ಈ ಕ್ಲೋತಲ್ಲಿ ಅಂದರೆ ನಾನು ಫಸ್ಟಿಗೆ ನಿಮಗೆ ಕಾಫಿ ಕಲರ್ ಕ್ಲೋತ್ ತೋರಿಸಿದ್ನಲ್ಲ, ಅದರಲ್ಲಿ ಬರ್ತಿದ್ರೆ ವರ್ಕ್ ಇನ್ನೂ ಗ್ರ್ಯಾಂಡಾಗಿ ಕಾಣ್ತಿತ್ತು. ಇದು ಗ್ರ್ಯಾಂಡಾಗಿ ಕಾಣ್ತಿದೆ, ಬಟ್ ಇದಕ್ಕಿಂತ ಅದರಲ್ಲೂ ಗ್ರ್ಯಾಂಡಾಗಿ ಕಾಣ್ತಿತ್ತು. ಬಟ್ ಇದು ಸ್ವಲ್ಪ ಶೇಡ್ ಕ್ಲೋತ್ ಆದ ಕಾರಣ ಸ್ವಲ್ಪ ಡಲ್ ಫಿನಿಶಿಂಗ್ ಥರ ಕಾಣ್ತಿದೆ. ಬಟ್ ಓಕೆ, ಪರವಾಗಿಲ್ಲ. ಹೇಗನ್ನಿಸ್ತು ಕಮೆಂಟ್ ಮಾಡಿ. ಸೊ ಇದರದ್ದು ನಾನು ನಿಮಗೆ ನೆಕ್ ಡಿಸೈನ್ ತೋರಿಸ್ತೇನೆ. ಇದರದ್ದು ನೆಕ್, ಫ್ರಂಟ್ ನೆಕ್ ಡಿಸೈನ್ ಹೀಗೆ ಮಾಡಿದ್ದೇನೆ.
ಸ್ಕ್ಯಾಲಪ್ ಶೇಪ್ ಕೊಟ್ಟಿದ್ದೇನೆ. ಸೊ ಇದರದ್ದು ಬ್ಯಾಕ್ ವರ್ಕ್ ನೀವು ನೋಡ್ಬೋದು. ಬ್ಯಾಕಿಗೆ ನಾನು ವಿತ್ ಹ್ಯಾಂಗಿಂಗ್ ಬೀಡ್ಸ್ ಕೂಡ ಹಾಕಿದ್ದೇನೆ ನೋಡಿ, ತುಂಬ ಚೆನ್ನಾಗಿದೆ. ಇದಂದರೆ ನಿಮಗೆ ಸ್ಟಿಚಿಂಗ್ ಆದಮೇಲಂತೂ ಸೂಪರ್ಬಾಗಿ ಕಾಣ್ಬೋದು. ಕಸ್ಟಮರು ನಾನು ಅವರು ಸ್ಟಿಚಿಂಗ್ ಆದಮೇಲೆ ಫೋಟೋ ಕಳಿಸಿದರೆ ನಾನು ನಿಮಗೆ ಅಪ್ಲೋಡ್ ಮಾಡ್ತೇನೆ ವೀಡಿಯೋ. ಸೊ ನೋಡ್ಬೋದು, ಇದು ಬೋಟ್ ನೆಕ್, ಬ್ಯಾಕಿಗೆ ಬೋಟ್ ನೆಕ್, ಸ್ಲೀವ್ಸ್ ಆ ರೀತಿ ಬರುತ್ತೆ. ಸೊ ಇದು ಕೂಡ ಹಾಗೆ ನಾನು ಥ್ರೆಡ್ ಫ್ಲವರ್ಸ್ ಮಾಡಿದ್ದೇನೆ ಮತ್ತು ಇಲ್ಲಿ ಹ್ಯಾಂಗಿಂಗ್ಸ್ ಮಾಡಿದ್ದೇನೆ ಮೇಲ್ಗಡೆ. ಸೊ ನೋಡ್ಬೋದು ನೀವು ಡಿಸೈನ್ ಹೇಗೆ ಬಂದಿದೆ ಅಂತ. ಸೊ ಇದು ಇಷ್ಟು ನಾನು ಮಾಡಿರುವ ಡಿಸೈನ್. ಸೊ ಯಾರಿಗಾದರೂ ವರ್ಕ್ ಮಾಡಿಸ್ಲಿಕ್ಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಯಾರಿಗಾದರೂ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಬೇಕು ಅಂದರೂ ಕಾಂಟ್ಯಾಕ್ಟ್ ಮಾಡಿ. ಈಗ ನಾನು ಹೇಳ್ತೇನೆ, ಇದಕ್ಕೆ ನಾನು ಎಷ್ಟು ತಗೊಂಡೆ ಅಂದರೆ 4200 ತಗೊಂಡಿದ್ದೇನೆ. ಯಾಕಂದರೆ ಇದರಲ್ಲಿ ಜರ್ದೋಸಿ ವರ್ಕ್ ಇದೆ, ಪ್ಲಸ್ ಇಷ್ಟು ವರ್ಕ್ ಮಾಡಬೇಕು, ಪ್ಲಸ್ ಏನಂದರೆ ಹ್ಯಾಂಗಿಂಗ್ ಬೀಡ್ಸ್ ಹಾಕಬೇಕು, ಜರ್ದೋಸಿ ವರ್ಕ್ ಇದೆ, ಹ್ಯಾಂಗಿಂಗ್ ಬೀಡ್ಸ್ ಹಾಕಬೇಕು, ಪ್ಲಸ್ ಥ್ರೆಡ್ ಫ್ರೆಂಚ್ not ಎಲ್ಲ ಕೊಡಬೇಕು. ಇದಕ್ಕೆ 4200. ಇದಕ್ಕೆ ತಗೊಂಡ ಟೈಮ್ ನಾನು 2 ದಿನ ತಗೊಂಡಿದ್ದೆ, ಎರಡಲ್ಲ 2.5 ದಿನ ತಗೊಂಡಿದ್ದೇನೆ ಆಯಿತಾ. ಸೊ 2.5 ದಿನ ಇದಕ್ಕೆ 4200. ಸೊ ಇದು ನನಗೆ 1.5 ದಿನ, 1.5 ದಿನ ಅಂದರೆ 2.5 ಪ್ಲಸ್ 1.5 ಎಷ್ಟಾಯಿತು ದಿನ? 2.5 3 4 ದಿನ. 4 ದಿನಕ್ಕೆ 4200, 5200, 5700 ಆಯಿತಾ. 4 ದಿನ, ಇದು ಅರ್ಧ ದಿನ. ಸೊ ನಾನು ಟೋಟಲು 4 ದಿನ ವರ್ಕ್ ಮಾಡಿದ್ದೇನೆ. 2.5 1.5, ಸೊ 4 ದಿನ ವರ್ಕ್ ಮಾಡಿದೆ ನಾನು. ಟೋಟಲ್ 4.5 4 ದಿನ ವರ್ಕ್ ಮಾಡಿ ನನ್ನ ಅಮೌಂಟು 7200 ನಾನು ಫುಲ್ ಎಲ್ಲ ಬ್ಲೌಸಿಗೂ ಚಾರ್ಜ್ ಮಾಡಿದ್ದೇನೆ. ಸೊ ನೋಡ್ಬೋದು ನೀವು ವರ್ಕ್ ಹೇಗಿದೆ ಅಂತ. ಇಷ್ಟು 3 ಬ್ಲೌಸಿದ್ದು Price 7200. ಸೊ ಯಾರಿಗಾದರೂ ಕಡಿಮೆ ಅಮೌಂಟಿಗೆ ಬೇಕು ಅಂದರೆ ನಾವು ಬಜೆಟ್ ಫ್ರೆಂಡ್ಲಿ ವರ್ಕ್ ಮಾಡಿ ಕೊಡ್ತೇವೆ. ಅಂದರೆ ನೀವೊಂದು ಡಿಸೈನ್ ಕಳಿಸಿದರೆ ಅದರಲ್ಲಿ ನಮಗೆ ಇಷ್ಟು ಪ್ರೈಸಲ್ಲಿ ತುಂಬ ಪ್ರೈಸ್ ಲೆಸ್ ಆಗಲ್ಲ. ಈಗ ನೀವೊಂದು 5,000ದ್ದು ಡಿಸೈನ್ ಕಳಿಸ್ತೀರ ಅಂತ ತಿಳ್ಕೊಳ್ಳಿ, ನಿಮಗೀಗ ಅದೇ ಡಿಸೈನ್ ಒಂದು 3,000ಕ್ಕೆ ಬೇಕು ಅಂದರೆ ನಾವು ಮಾಡಿ ಕೊಡ್ತೇವೆ. ಬಟ್ ಡಿಸೈನ್ ಸ್ವಲ್ಪ ಆಚೆ ಈಚೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿ ಕೊಡ್ತೇವೆ ಆ ಅಮೌಂಟಿಗೆ. ಯಾರಿಗಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಆನ್ಲೈನ್ ಕ್ಲಾಸ್ ಇದೆ, ಮತ್ತು ಯಾರಿಗಾದ್ರು ಆರಿ ವರ್ಕ್ ಮಾಡಲಿಕ್ಕಿದ್ರು ಕಾಂಟ್ಯಾಕ್ಟ್ ಮಾಡಿ. ಸಿಂಪಲ್ ಡಿಸೈನ್ 1200ಇಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಸ್ಲೀವ್ಸ್ ಮತ್ತು neck design. So best quality material ಹಾಕಿ ಮಾಡೋದು, ಫಿನಿಶಿಂಗ್ ಕೂಡ ಹಾಗೆ, ಏನೂ ತೊಂದರೆ ಇಲ್ಲ. ನಮ್ಮದು 5 ವರ್ಷ ಎಕ್ಸ್ಪೀರಿಯನ್ಸ್ ಇದೆ, 5-6 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ವರ್ಕಲ್ಲಿ. ಸೊ ನನ್ನ ಡಿಸೈನ್ ನೋಡಿ ಯಾರಿಗಾದ್ರು ವರ್ಕ್ ಮಾಡಿ ಸಿಕ್ಕಿದ್ರೆ ಮಾಡ್ಬೋದು. ನೀವು ಮಂಗಳೂರಲ್ಲಿ ಇರೋದಾದರೆ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಮ ಪ್ಲೇಸಿಂದ ಕೂಡ ಕಲೆಕ್ಟ್ ಮಾಡ್ತೇವೆ ಬ್ಲೌಸು. ಇಲ್ಲಾಂದರೆ ನೀವೇ ನಮ್ಮ ಲೊಕೇಶನ್ಗೆ ಬಂದು ಕೊಡ್ಬೋದು. ಬಟ್ ಶಾಪ್ ಇಲ್ಲ ನಮ್ಮದು, ನಾವು ಮನೆಯಲ್ಲೇ ವರ್ಕ್ ಮಾಡುವ ಕಾರಣ ಮನೆಗೆ ಬಂದು ಕೊಟ್ಟು ಹೋಗ್ಬೋದು. Thank you.